ಬಂಧುಗಳೇ ನಮಸ್ಕಾರ, Rishank_kannada YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವಿಷಯ ಏನಂತಂದ್ರೆ ಬಲೂಚಿಸ್ತಾನದ ಟ್ರೈನ್ ಹೈಜಾಕ್. ಬಲೂಚಿಸ್ತಾನ ಎಲ್ಲಿದೆ ಅಂತಂದ್ರೆ ಪಾಕಿಸ್ತಾನದಲ್ಲಿದೆ. ಇಲ್ಲಿ ಪಾಕಿಸ್ತಾನದ ಟ್ರೈನ್ ಅನ್ನ ಬಲೂಚಿಸ್ತಾನ ಪ್ರತ್ಯೇಕವಾದಿಗಳು ಹೈಜಾಕ್ ಮಾಡಿ ಆ ಟ್ರೈನಲ್ಲಿರುವ ಮಿಲಿಟರಿ ಮತ್ತು ಪೊಲೀಸ್ ಸ್ವಲ್ಪ ಪ್ರಯಾಣಿಕರನ್ನ ಒತ್ತೆಳಾಗಿ ಇರಿಸ್ಕೊಂಡಿದ್ದಾರೆ. ಮತ್ತೆ ಆ ಟ್ರೈನಲ್ಲಿದ್ದ ಬೇರೆ ವೃದ್ಧರು, ಮಕ್ಕಳು ಮತ್ತೆ ಹೆಣ್ಣು ಮಕ್ಕಳನ್ನ ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ. ಇನ್ನ ಈ ಸೈನಿಕರನ್ನ, ಪೊಲೀಸ್ ಆಫೀಸರ್ಸ್ನ ಮತ್ತೆ ಕೆಲವು ಪ್ರಯಾಣಿಕರನ್ನ ಹೈಜಾಕ್ ಮಾಡಿ ಒತ್ತೆಳಾಗಿ ಇಟ್ಕೊಂಡಿದ್ದಾರೆ. ಈ ಹೈಜಾಕ್ ವೇಳೆ ಪ್ರತ್ಯೇಕವಾದಿಗಳ ನಡುವೆ, ಸೈನಿಕರ ನಡುವೆ ಅಲ್ಲಿ ಗುಂಡಿನ ಕಾಳಗನೆ ನಡೆದಿದೆ. ಆದರೂ ಹೈಜಾಕ್ನ ತಪ್ಪಿಸ್ಲಿಕ್ಕೆ ಆಗ್ಲಿಲ್ಲ. ಹೈಜಾಕ್ ಮಾಡಿ ಅವರು ತಮ್ಮ ತೆಕ್ಕೆಗೆ ತಗೊಂಡಿದ್ದಾರೆ. ಅವರು ಹೈಜಾಕ್ ಮಾಡಿ ಪಾಕಿಸ್ತಾನದ ಗೌರ್ಮೆಂಟ್ಗೆ ತಮ್ಮ ಬೇಡಿಕೆಗಳನ್ನ ಮುಂದಿಟ್ಟಿದ್ದಾರೆ. ಬಲೂಚಿಸ್ತಾನವನ್ನ ಸಪರೇಟ್ ದೇಶವಾಗಿ ಘೋಷಣೆ ಮಾಡಬೇಕು, ಯಾವುದೇ ಕಾರಣಕ್ಕೂ ನಿಮ್ಮ ಆಡಳಿತ ಬಲೂಚಿಸ್ತಾನದಲ್ಲಿ ಇರಬಾರ್ದು, ನಿಮ್ಮ ಮಿಲಿಟರಿ ಆಫೀಸರ್ಸ್ನ ಮತ್ತೆ ಮಿಲಿಟರಿ ಪಡೆಗಳು ಮತ್ತೆ ಬೇರೆ ಎಲ್ಲ ಆಕ್ಟಿವಿಟೀಸ್ನ ಹಿಂತೆಗೆದುಕೊಳ್ಳಬೇಕು ಅಂತ. ಮತ್ತೆ ಅವರು ಬಲೂಚಿಸ್ತಾನ ಹೋರಾಟಗಾರರನ್ನ ಈ ಪಾಕಿಸ್ತಾನ ಗೌರ್ಮೆಂಟ್ ಅರೆಸ್ಟ್ ಮಾಡಿ ತನ್ನ ಜೈಲಲ್ಲಿ ಇಟ್ಕೊಂಡಿರೋರ್ನ ಇಮಿಡಿಯೇಟ್ ಆಗಿ ಬಿಡುಗಡೆ ಮಾಡಲೇಬೇಕು ಅನ್ನೋದನ್ನ ಪಾಕಿಸ್ತಾನ ಗೌರ್ಮೆಂಟ್ ಮುಂದೆ ಇಟ್ಟಿದ್ದಾರೆ. ಅದು 48 ಅವರ್ಸ್ ಅಲ್ಲಿ ಒಳಗಡೆ ಇವೆರಡು ಆಗ್ಬೇಕು ಅಂತನೂ ಟೈಮ್ ಕೊಟ್ಟಿದ್ದಾರೆ. ಇವೆರಡನ್ನೂ ಪಾಕಿಸ್ತಾನ ಗೌರ್ಮೆಂಟ್ ದೂರ ತಳ್ಳಿ, ಇಲ್ಲ ಯಾವುದೇ ಕಾರಣಕ್ಕೂ ಇದನ್ನ ನಾವು ಅಕ್ಸೆಪ್ಟ್ ಮಾಡಲ್ಲ, ನಮ್ಮ ಹೈಜಾಕ್ ಮಾಡಿರೋ ಟ್ರೈನ್ನ ನಾವು ಬಿಡಿಸ್ಕೋತೀವಿ, ಮಿಲಿಟರಿ ಆಪರೇಷನ್ನ ಈಗಲೇ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಮಿಲಿಟರಿ ಆಪರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿ ಬಲೂಚಿಸ್ತಾನ ಪ್ರತ್ಯೇಕವಾದಿಗಳ ನಡುವೆ ಮತ್ತು ಇವರ ನಡುವೆ ಅಲ್ಲಿ ವಾರ್ ನಡೀತಿದೆ. ಈ ವಾರಲ್ಲಿ 30 ಸೈನಿಕರು ಜನ್ನತ್ ಪಾಲಾಗಿದ್ದಾರೆ. 22 ಉಗ್ರರು, I mean ಪ್ರತ್ಯೇಕವಾದಿಗಳು, ಅವರು ಜನ್ನತ್ ಪಾಲಾಗಿದ್ದಾರೆ. ಈ ಗುಂಡಿನ ಕಾಳಗದಲ್ಲಿ ಅವರು ತುಂಬಾ ಬಲಿಷ್ಠವಾಗಿದ್ದಾರೆ. ಇವರು ಎಷ್ಟೇ ಆಪರೇಷನ್ ಮಾಡಿದ್ರು ಅವ್ರ ಹತ್ರ ವೆಪನ್ಸ್ ಅನ್ನೋದು ಅಷ್ಟು ಇಟ್ಕೊಂಡು ಅವರು ಪ್ಲಾನ್ ಮಾಡಿ ಈ ಟ್ರೈನ್ ಅನ್ನ ಪ್ರೀ ಪ್ಲಾನ್ಡ್ ಆಗಿ ಹೈಜಾಕ್ ಮಾಡಿದ್ದಾರೆ. ಯಾಕಂದ್ರೆ ಬಲೂಚಿಸ್ತಾನ ಗುಟ್ಟಗಾಡು ಪ್ರದೇಶ. ಅಲ್ಲಿ ಬಲೂಚಿಸ್ತಾನದಲ್ಲಿ ಏನಿದೆ ಅಂದ್ರೆ ತುಂಬಾ ಮೈನಿಂಗ್ಸ್ ಇದೆ, ತುಂಬಾ ಖನಿಜ ಸಂಪತ್ತು ಹೊಂದಿರುವ ರಾಷ್ಟ್ರ ಅದು Balochistan. Iron ore, copper ore, gold ore ಅನ್ನು ಇದು ಪಾಕಿಸ್ತಾನಕ್ಕೆ ಕೊಡುತ್ತೆ. ಬಲೂಚಿಸ್ತಾನ ಅನ್ನೋದು ಯಾಕೆ ಈಗ ನಡೀತಿದೆ ಅಂತಂದ್ರೆ, ಈ ಬಲೂಚಿಸ್ತಾನ ಅನ್ನೋದು ಮುಂಚೆ ಪ್ರತ್ಯೇಕವಾದ ರಾಜ ಆಳ್ವಿಕೆ ಇತ್ತು. ಇದೇ ಯಾವ ರೀತಿ ನಮ್ಮ ಭಾರತ ಪಾಕಿಸ್ತಾನ ಬೇರ್ಪಡ್ತೋ ಇದೇ ರೀತಿ ಬಲೂಚಿಸ್ತಾನನೂ ಒಂದು ಸಪರೇಟ್ ಇತ್ತು. ಯಾವಾಗ ಭಾರತ ಪಾಕಿಸ್ತಾನ ಅನ್ನೋದು ಹುಟ್ಕೋತೋ ಆಗ ಬಲೂಚಿಸ್ತಾನದವರು ಆ ರಾಷ್ಟ್ರವನ್ನ ಅಲ್ಲಿನ ರಾಜ ನಮ್ಮ ಭಾರತಕ್ಕೆ ಸೇರ್ಪಡಿಸಬೇಕು ಅನ್ನೋದನ್ನ ಆಸೆ ಪಟ್ಟಿದ್ದ. ಬಟ್ ಆಗಿನ ಪ್ರಧಾನಿ ನಮ್ಮ ನೆಹರು ಅವರು ಅದಕ್ಕೆ ಒಲವು ತೋರಿಸಿಲ್ಲ. ಯಾಕೆಂದ್ರೆ ನಮ್ಮ ಭಾರತ್ ಬಲೂಚಿಸ್ತಾನದ ಬಾರ್ಡರ್ ನಮ್ಮ ಜೊತೆ ಹಂಚ್ಕೊಳ್ಳೋದಿಲ್ಲ, ದೂರ ಇದೆ, ಆಡಳಿತ ನಡೆಸೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಸುಮ್ಮನೆ ಆಗ್ಬಿಟ್ರು. ಇದನ್ನ ಮನಗಂಡಂತ ಅಂದ್ರೆ ತಿಳಿದುಕೊಂಡ ಜಿನ್ನ ತನ್ನ ಸೈನಿಕರ ಮಿಲಿಟರಿ ಪಡೆಯನ್ನ ಬಲೂಚಿಸ್ತಾನದ ಮೇಲೆ ಅಟ್ಯಾಕ್ಗೆ ಕಳಿಸಿ ಆಗಿನ ರಾಜನನ್ನು ವಶಪಡಿಸಿಕೊಂಡು ರಾಜನ ಕೈಯಲ್ಲಿ ತನ್ನ ಒಪ್ಪಂದ ಪತ್ರಕ್ಕೆ ಸೈನ್ ಹಾಕಿಸ್ಕೊಂಡು ಬಲೂಚಿಸ್ತಾನವನ್ನು ತನ್ನ ತೆಕ್ಕೆಗೆ ತಗೊಂಡ. ತನ್ನ ತೆಕ್ಕೆಗೆ ತಗೊಂಡು ಅದನ್ನ ಪೂರ್ತಿ ಪಾಕಿಸ್ತಾನವನ್ನು ಮಾಡ್ಕೊಂಡ. ಬಟ್ ಅಲ್ಲಿನ ಪ್ರಜೆಗಳು ಮತ್ತೆ ರಾಜನ ತಮ್ಮ ಅವತ್ತಿನಿಂದನೇ ಹೋರಾಟ ಸ್ಟಾರ್ಟ್ ಮಾಡ್ಕೊಂಡ್ರು. ನಾವು ನಿಮ್ಮ ಜೊತೆ ಇರಲ್ಲ ಅಂತ. ಇದಕ್ಕೆ ಆಗಿ ಸೋವಿಯತ್ ಯೂನಿಯನ್ ಅಂತ ಇತ್ತು, ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾ ಇತ್ತು. ಹೀಗೆ ಆಗಾಗ ಅಲ್ಲಿ ಹೋರಾಟಗಳು ನಡೀತಾ ಇದ್ವು. ಈ ಹೋರಾಟಗಳನ್ನ ಅವರು ಹತ್ತಿಕ್ಕೋದಿಕ್ಕೆ ಮಿಲಿಟರಿ ಪಡೆಯನ್ನ ಪಾಕಿಸ್ತಾನದವರು ಕಳಿಸಿ ಆಗಿನ ಹೋರಾಟಗಾರರನ್ನ ಬಂಧಿಸಿ ಜೈಲಿಗೆ ಹಾಕಿ ಮಾಡ್ತಿತ್ತು. ಈ ಸೋವಿಯತ್ ಯೂನಿಯನ್ ಯುರೋಪ್ ಯೂನಿಯನ್ ಯಾವಾಗ ಇಬ್ಬಾಗ ಆಯಿತು, ಆಗ ಅಲ್ಲಿ ಬಲೂಚಿಸ್ತಾನ ಹೋರಾಟಗಾರರ ಬಲ ಕಮ್ಮಿ ಆಯಿತು. ತನ್ನದು ಹೋರಾಟಗಾರರ ಬಲ ಕಮ್ಮಿಯಾಗಿ ಒಂದು 2000 ಇಸ್ವಿವರೆಗೂ ಏನೂ ಇರಲಿಲ್ಲ. ಈ ಅಟ್ಯಾಕ್ಸು ಅವ್ರ ಹೋರಾಟಗಳು ಏನೂ ಇರಲಿಲ್ಲ. ಈ 2000ನೇ ಇಸ್ವಿಯಿಂದ ಮತ್ತೆ ಇವರು ಬಲಗೊಂಡ್ರು. BLA organisation ಬಲೂಚಿಸ್ತಾನದವರು ಹೋರಾಟಕ್ಕೆ ಮತ್ತೆ ಇಳಿದ್ರು, ಹೋರಾಟ ಮಾಡಿದ್ರು ಪ್ರತಿಯೊಂದು ಸರಿನೂ. ಈಗ ಪ್ರೀ ಪ್ಲಾನ್ ಮಾಡಿ ಟ್ರೈನ್ ಹೈಜಾಕ್ ಮಾಡಿ ಇಟ್ಕೊಂಡಿದ್ದಾರೆ, ಪಾಕಿಸ್ತಾನಕ್ಕೆ ಗಡುವು ಕೊಟ್ಟಿದ್ದಾರೆ. ಪಾಕಿಸ್ತಾನದವರು ಇದನ್ನ ಈ ಬೇಡಿಕೆಗಳನ್ನ ಒಪ್ಪಿಲ್ಲ, ಒಪ್ಪದೆ ಮಿಲಿಟರಿ ಆಪರೇಷನ್ನ ಶುರು ಮಾಡಿ ಇನ್ನು ಕಾರ್ಯಾಚರಣೆ ಮಾಡ್ತಿದ್ದಾರೆ. ನನಗೆ ಇದೆಲ್ಲ ನೋಡಿ ಏನನ್ಸುತ್ತೆ, ಈ ಪಾಕಿಸ್ತಾನದವರು ಈ ಚಿಕ್ಕ ಹೈಜಾಕನ್ನೇ ವಶಪಡಿಸ್ಕೊಂಡಿರೋ ಹೈಜಾಕನ್ನೇ ಕ್ಲಿಯರ್ ಮಾಡ್ಕೊಳಕ್ ಆಗ್ತಿಲ್ಲ. ಆ ದೇಶದೊಳಗೆ ಆಗ್ತಾ ಇರೋ ಘಟನೆಗಳನ್ನ ಇವರು ತಿಳ್ಕೊಳಕ್ ಆಗ್ಲಿಲ್ಲ. ಈ ಘಟನೆ ಬಗ್ಗೆ ಅಮೇರಿಕಾದ ಸೀಕ್ರೆಟ್ ಆಪರೇಷನ್ ಬಗ್ಗೆ ಒಂದು ಹಿಂಟ್ ಕೊಟ್ಟಿತ್ತು. ಇಲ್ಲೊಂದು ಟೆರರಿಸ್ಟ್ ಅಟ್ಯಾಕ್ ಪ್ಲಾನ್ ನಡೀತಿದೆ ಅಂತ ಇವರಿಗೆ ಗುಪ್ತಚರ ಮಾಹಿತಿ ಕೊಟ್ಟಿದ್ರು. ಬಟ್ ಪಾಕಿಸ್ತಾನದವರು ಇದನ್ನ ಡಿಕೋಡ್ ಮಾಡಲಿಕ್ಕೆ ಆಗ್ಲಿಲ್ಲ. ಈ ಹೈಜಾಕ್ ಆಗೋಗಿದೆ. ಬಲೂಚಿಸ್ತಾನ ಎಷ್ಟಿದೆ ಅಂದ್ರೆ ಪಾಕಿಸ್ತಾನದಲ್ಲಿ, ಪಾಕಿಸ್ತಾನದ ಭೂಭಾಗದ 40% ಅಷ್ಟು ಬಲೂಚಿಸ್ತಾನನೇ ಇದೆ. ಆ ಬಲೂಚಿಸ್ತಾನದ ಹೋರಾಟಗಾರರು ಏಕ್ ಬೇಸರಗೊಂಡಿದ್ದಾರೆ ಅಂದ್ರೆ, ಅಲ್ಲಿನ ಎಲ್ಲಾ ಖನಿಜ ಸಂಪತ್ತನ್ನ ಗೌರ್ಮೆಂಟ್ ತಗೊಳುತ್ತೆ, ದುಡ್ಡು ಮಾಡ್ಕೊಳ್ಳುತ್ತೆ, ಬಟ್ ಬಲೂಚಿಸ್ತಾನವನ್ನು ಡೆವಲಪ್ಮೆಂಟೇ ಮಾಡಿಲ್ಲ. ಈಗ ಅಲ್ಲಿರೋ ಎಲ್ಲಾ ಮೈನಿಂಗ್ ಡಿಪಾರ್ಟ್ಮೆಂಟ್ಗಳನ್ನ ಪಾಕಿಸ್ತಾನ ಇದು ಚೀನಾ ತೆಕ್ಕೆ ಕೊಟ್ಬಿಟ್ಟಿದೆ ಪಾಕಿಸ್ತಾನ. ಎಲ್ಲಾ ಮೈನಿಂಗ್ ಆಪರೇಷನ್ಸ್ ಅನ್ನ ಚೀನಾ ಮಾಡುತ್ತೆ. ಈ ಚೀನಾದವರು ನಿಮಗೆ ಗೊತ್ತಿರುತ್ತೆ, ಅವರು ಬರೀ ತಗೊಳ್ಳೋದಷ್ಟೇ ಫಸ್ಟ್ ನೋಡ್ತಾರೆ, ಪ್ರಾಫಿಟ್ ಅಷ್ಟೇ ನೋಡ್ತಾರೆ. ಯಾವುದೇ ಕಾರಣಕ್ಕೂ ಅವರು ಇವರು ದೇಶ ಉದ್ಧಾರ ಮಾಡೋದನ್ನ ಅವ್ರು ನೋಡಲ್ಲ. ಸೊ ಇವೆಲ್ಲ ಕಂಡಂತ ಬಲೂಚಿಸ್ತಾನದ ಪ್ರತ್ಯೇಕವಾದಿಗಳು ಬೇಸರಗೊಂಡು ಇವತ್ತು ಹೈಜಾಕ್ ಮಾಡಿ ಇವರಿಗೆ ಸವಾಲ್ ಹಾಕಿದ್ದಾರೆ ಪಾಕಿಸ್ತಾನಕ್ಕೆ. ನೀವು ಇದೇ ರೀತಿ ಮಿಲಿಟರಿ ಆಪರೇಷನ್ ಮಾಡಿದ್ರೆ, ನಮ್ಮ ಒಬ್ಬ ಪ್ರತ್ಯೇಕವಾದಿನ ನೀವು ಸಾಯಿಸಿದ್ರೆ, ನಮ್ಮ ಹೈಜಾಕ್ ಅಂದ್ರೆ ನಮ್ಮ ಹೈಜಾಕ್ ಮಾಡಿಕೊಂಡು ಒತ್ತೇಳಾಗಿಟ್ಕೊಂಡಿರೋ ಎಲ್ಲ ಸೈನಿಕರು, ಪೊಲೀಸ್ ಆಫೀಸರ್, ಪ್ರಯಾಣಿಕರನ್ನ ಸಾಯಿಸಿ ಬಿಡ್ತೀವಿ ಅಂತ ಬೆದರಿಕೆ ಒಡ್ಡಿದ್ದಾರೆ. ಈಗ ಆಪರೇಷನ್ ಸ್ವಲ್ಪ ಅಲ್ಲಿ ಮಾತುಕತೆಯಲ್ಲಿ ನಡೀತಿದೆ. ಇನ್ನು ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಸದ್ಯಕ್ಕೆ ಪಾಕಿಸ್ತಾನ ಗವರ್ನಮೆಂಟ್ ಇದನ್ನ ಒಪ್ಕೊಂಡಿಲ್ಲ. ಅಲ್ಲಿ ಇರುವ ಪರಿಸ್ಥಿತಿ ಹೇಗೆ ಅಂತಂದ್ರೆ, ಅವರು ಆಲ್ರೆಡಿ ಬಡತನ ದೇಶ ಪಾಕಿಸ್ತಾನ, ಅದ್ರ ಜೊತೆ ಈ ಹೈಜಾಕು, ಈ ಹೈಜಾಕಲ್ಲಿ ಇನ್ನಷ್ಟು ಅವ್ರಿಗೆ ಲಾಸು. ಇದನ್ನ ಯಾವ ರೀತಿ ಸಹಿಸ್ಕೊಳ್ಳುತ್ತೋ ಅದು ಪಾಕಿಸ್ತಾನ ಗೊತ್ತಿಲ್ಲ ನನಗೆ. ಇಷ್ಟೆಲ್ಲ ಇರ್ಬೇಕಾದ್ರು ಅವರು ನಮ್ಮ ದೇಶದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ನನಗೆ ನಗು ಬರುವಂತ ವಿಚಾರ. ಕಾಶ್ಮೀರ ಬೇಕು ಅಂತ ಕೇಳಿದಾಗೂ ನಗು ಬಂತ ವಿಚಾರ. ಅವರ ರಾಷ್ಟ್ರನೇ ಅವರು ಬಲಿಷ್ಠ ಮಾಡ್ಕೊಳಕ್ ಆಗ್ತಿಲ್ಲ, ಅದ್ರೊಳಗಡೆ ನಡೆಯುವ ಆಕ್ಟಿವಿಟೀಸ್ನೇ ಅವ್ರ ಕಂಟ್ರೋಲ್ ಅಲ್ಲಿ ಇಟ್ಕೊಳಕ್ ಆಗ್ತಿಲ್ಲ. ಆ ಮೊನ್ನೆ ಮೊನ್ನೆ ನಡೆದ ಚಾಂಪಿಯನ್ಸ್ ಟ್ರೋಫಿನೇ ಅವ್ರ ಕೈಲಿ ಮುಗಿಸ್ಕೊಡ್ಲಿಕ್ಕೆ ಕರೆಕ್ಟಾಗಿ ಆಗ್ಲಿಲ್ಲ. ಈಗ PSL ಒಂದೊಂದು ನಮ್ಮ IPL ವಿರುದ್ಧವಾಗಿ ತೆಗ್ದಿದ್ದಾರೆ, ಅವ್ನು ಸ್ಟಾರ್ಟ್ ಮಾಡ್ತಿದ್ದಾರೆ. ಆ PSL ಅಲ್ಲಿ ನೀವು ಪ್ರತಿ ಪ್ಲೇಯರ್ ಕೊಡ್ತಿರೋ ಸ್ಯಾಲ್ರಿ ನೋಡಿದ್ರೆ ನಿಮ್ಗೆ ಖಂಡಿತ ನಗು ಬರುತ್ತೆ ವೀಕ್ಷಕರೇ, ಖಂಡಿತ ನಗು ಬರುತ್ತೆ ಬಂಧುಗಳೇ. ಪರ್ ಮ್ಯಾಚ್ಗೆ $50 ನ ಪೇ ಮಾಡ್ತಿದ್ದಾರೆ. $50 ಅಂದ್ರೆ ಹತ್ತತ್ರ 4,000 ರೂಪಾಯಿ. 4,000 ರೂಪಾಯಿ ಒಂದು ಮ್ಯಾಚ್ಗೆ ಅವರ ಕ್ರಿಕೆಟ್ ಪ್ಲೇಯರಿಗೆ ಕೊಡ್ತಿರೋ ಫೀಸ್. ಅವರು ಇದಕ್ಕೆ ಕೊಟ್ಟಿರೋ ಕಾರಣ ಬ್ಯಾಂಕ್ ಕರಪ್ಟ್ ಆಗಿದೆ ಅಂತ ಅವರು PSL ಆಗಿರೋ PCB cricket board ಅವ್ರದ್ದು ಹತ್ರ ದುಡ್ಡಿಲ್ಲ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಕೊಂಡು ಅವ್ರು ಹೇಳಿದ್ದಾರೆ. ಅಲ್ಲಿ ಇಂಟರ್ನ್ಯಾಷನಲ್ ಪ್ಲೇಯರ್ ಕೊಡ್ತಾವ್ರು ಮ್ಯಾಚ್ ಫೀ. ಇಡೀ ಭಾರತದಲ್ಲಿರೋ ಕಾಶ್ಮೀರ ನಮಗೆ ಕೊಡ್ಲೇಬೇಕು, ಅವರು ನಮ್ಮ ಹತ್ರದಿಂದ ನಮ್ಗೆ ಅದು ಸೇರ್ಪಡೆ ಆಗ್ಬೇಕು ಅಂತೆಲ್ಲ ಮಾತಾಡೋದು ನೋಡಿದ್ರೆ ನಗು ಬರುತ್ತೆ. ಅದನ್ನ ಕೆಲವು ಬೆಂಬಲಿಸೋರು ನಮ್ಮ ರಾಷ್ಟ್ರದಲ್ಲೂ ಇದ್ದಾರೆ, ಅವ್ರನ್ನ ಆ ದೇಶನ ಪ್ರೀತಿಸೋರು. ಆ ದೇಶಕ್ಕೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಸಿಚುವೇಶನ್ ಹೆಂಗಿದೆ ಅಂತ.
ನಗು ಬರೋದೊಂದು ಕಮ್ಮಿ ಇದೆ ನನಗೆ ಆ ದೇಶದ ಕತೆ ಯೋಚನೆ ಮಾಡ್ತಿದ್ರೆ ಬಂಧುಗಳೇ. ಇವತ್ತು ಆ ಬಲೂಚಿಸ್ತಾನ ಆರ್ಗನೈಸೇಷನ್ ನಿಂತು ಅವರು ನಮ್ಮದೇ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತ ಕೇಳ್ತಿದ್ರೆ, ಆ ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರ ಆಯ್ತು ಅಂದ್ರೆ ಪಾಕಿಸ್ತಾನಕ್ಕೆ 40% ಭೂಭಾಗ ಕಳ್ಕೊಂಡಂಗೆ. 40% ಭೂಭಾಗ ಅಲ್ಲಿ ಇರೋದಿಲ್ಲ. ಆಮೇಲೆ ಅವ್ರಿಗೆ ಖನಿಜ ಸಂಪತ್ತು ಸಿಗೋದಿಲ್ಲ. ಸೊ ಇದೆಲ್ಲ ನಡಿಬೇಕಾದ್ರೆ ಬಟ್ ಮಿಲಿಟರಿ ಪಾಕಿಸ್ತಾನದ ಗೌರ್ಮೆಂಟ್ ಒಪ್ಕೊಂಡಿಲ್ಲ. ಅವರು ಮಿಲಿಟರಿ ಆಪರೇಷನ್ ಕಂಟಿನ್ಯೂ ಮಾಡ್ತಿದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ. ಈ ಪ್ರತ್ಯೇಕವಾದಿಗಳು ಈ ಹೈಜಾಕ್ನ ಎಲ್ಲಿವರೆಗೂ ತಂದು ನಿಲ್ಲಿಸ್ತಾರೆ ಅಂತ ಗೊತ್ತಿಲ್ಲ. ಈ ಅಪ್ಡೇಟ್ಸ್ನ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಬಂಧುಗಳೇ, ನಮಸ್ಕಾರ. ನೀವೇ bye. Thank you for watching.